ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬೆಳ ಬೆಳಗ್ಗೆ ಮಾಡ್ತಾಯಿದ್ದೀನಿ ಸಾಂಬಾರು. ಯಾವಾಗಂದರೆ ಬುಧವಾರ ಚಳಿ ಆಗ್ತಾಯಿತ್ತು, ಅಯ್ಯೋ ಟಿಫನ್ ಯಾರು ತಿಂತಾರೆ ಅಂತಂದ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನ ಅವಳು ಬಾಕ್ಸ್ಗೆ ಹಾಕೋಣ ಅಂತಂದ್ಬಿಟ್ಟು ನೋಡಿ ಬಸ್ಸಾರು ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹೀರೆಕಾಯಿ, ಬೇಳೆ, ಹೆಸ್ರು ಕಾಳು ಮೂರು ಹಾಕಿ ಬಸ್ಸಾರು ಮಾಡಿದೆ. ಸೂಪರಾಗಿರುತ್ತೆ. ಆ ಥರ ಮಾಡಿ ನೀವು ಬೇಕಾದ್ರೆ ಚೆನ್ನಾಗಿರುತ್ತೆ. ಸಾಂಬಾರಿಗೆ ನೋಡಿ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದೆ. ಆಮೇಲೆ ಹೀರೆಕಾಯಿ ತೆಗ್ದಿದ್ದನ್ನು ಏನು ಮಾಡಬೇಕಂದ್ರೆ,
ಟಿಫನ್ ಎಲ್ಲ ಮಾಡಿದೆ ಫ್ರೆಂಡ್, ಬಸ್ಸಾರು ಮಾಡಿದೆ ಅನ್ನಲ್ಲ, ಏನು ವೀಡಿಯೋ ಮಾಡಲಿಲ್ಲ, ಟೈಮ್ ಆಗ್ಬಿಟ್ಟಿತ್ತು. ನೋಡಿ ಪಲ್ಯ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ, ಹೀರೆಕಾಯಿ ಹಾಕಿ ಬಸ್ಸಾರು ಮಾಡಿದ್ನಲ್ಲ, ಹ್ಞೂ ಸ್ವಲ್ಪ ಹಾಲು ಚೆಲ್ಲೋಯ್ತು, ಒರೆಸ್ಬೇಕು ನೋಡಿ, ಎಲ್ಲ ಚೆಲ್ಲೋಯ್ತು. ಆಮೇಲೆ ಹೀರೆಕಾಯಿದು ಕಸ ಇದೆ ನೋಡಿ, ಇದನ್ನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದನ್ನ ಇದು ಬೇಡ, ಈರುಳ್ಳಿ ಸಿಪ್ಪೆ ಇದು ಬೇಡ, ಇದನ್ನ ಏನು ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಕಾಫಿ ಕುಡಿತಾಳೆ, ಏಳುವರೆ ಆದ್ರೆ ಇನ್ನೂ ರೆಡಿಯಾಗಿಲ್ಲ, ಕಾಫಿ ಕುಡಿತಾಳೆ. ತೋರಿಸ್ತೀನಿ ಬನ್ನಿ ಇದನ್ನ.
ಈ ಥರ ಹೀರೆಕಾಯ್ದು ಮೇಲೆ ಸಿಪ್ಪೆ ಮತ್ತು ಒಳಗಡೆ ತಿರುಳು ಎಲ್ಲ ತೆಗೆದಿರ್ತೀವಲ್ಲ, ಅದನ್ನು ಏನು ಮಾಡಿದ್ರಿ ನೋಡಿ ಈ ಥರ ಗಿಡಗಳಿಗೆ ಹಾಕಿ ನಿಜವಾಗ್ಲೂ ಗಿಡಗಳನ್ನ ನಾನು ನೋಡಿ ಹಾಕಿರ್ತೀನಿ ಅವಾಗವಾಗ. ನೋಡಿ ಅದು ಹಳೇದನ್ನ ಕ್ಲೀನ್ ಮಾಡಿ ಇವಾಗ ಹೊಸ್ದಾಗಿ ಹಾಕ್ತಾಯಿದ್ದೀನಿ. ಎರಡು ದಿನಕ್ಕೆ ಮೂರು ದಿನ ತರಕಾರಿ ಸಾಂಬಾರು ಮಾಡಲಿ, ಏನೇನೋ ಮಾಡಲಿ, ಈರುಳ್ಳಿ ಬೆಳ್ಳುಳ್ಳಿ ಇದು ಸಿಪ್ಪೆ ಒಣ ಡ್ರೈ ಬಿಟ್ಬಿಟ್ಟು ಮಿಕ್ಕಿದ್ದು ಎಲ್ಲನೂ ನಾನು ಹಾಕ್ತೀನಿ. ಎಲ್ಲ ಥರನೂ ನಾನು ಹಾಕ್ತೀನಿ. ಒಂದು ಟೊಮೊಟೊದು ಆಗಲಿ, ಏನಾರು ಇರಲಿ, ಒಂದು ನಿಂಬೆಹಣ್ಣು ಸಿಪ್ಪೆ ಆಗಲಿ, ಎಲ್ಲನೂ ನಾನು ಈ ಥರ ಗಿಡಗಳ್ಗೆ ಹಾಕ್ತೀನಿ. ನಿಜವಾಗ್ಲೂ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ದಾಸವಾಳ ಗಿಡ ಎಲ್ಲ ಪಾಟಲ್ಲಿ ಬರೋದೇ ಇಲ್ಲ, ನೆಲದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಇದು ಸೂಪರಾಗಿ ಬಂದಿದೆ. ನಾನು ಆಲೇ ತೆಗೆದು ಬಿಸಾಕಬೇಕು, ಇದೇನು ಬರ್ತಾಯಿಲ್ಲ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ. ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು ಈ ಥರ ಮಾಡಿ ಚೆನ್ನಾಗಿ ಬರುತ್ತೆ ಗಿಡಗಳು ಅಂತ. ಆವಾಗಿಂದ ನಾನು ಈ ಥರ ಮಾಡ್ತೀನಿ ನೋಡಿ. ಸುಮ್ಮನೆ ಪಪ್ಪಾಯ ತಿಂದ್ಬಿಟ್ಟು ಆ ಗಿಡ ಅದಕ್ಕೆ ಹಾಕಿದ್ದಷ್ಟೇ, ಬೀಜಗಳು ಹಾಕಿದ್ದಷ್ಟೇ ಅದಕ್ಕೆ. ಅದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪಪ್ಪಾಯ. ನನಗಂತೂ ಅದನ್ನು ನೋಡಿ ನೋಡಿ ದಿನ ದಿನ ಖುಷಿ ಆಗುತ್ತೆ. ನಮ್ಮ ಫ್ರೆಂಡ್ ನೋಡ್ಬಿಟ್ಟು ನನಗೆ ಪಪ್ಪಾಯ ಕೊಡಬೇಕು, ನೀವು ಗಿಡದಲ್ಲಿ ಬೆಳೆದಿರೋ ಪಪ್ಪಾಯ ಕೊಡಬೇಕು ಅಂತ ಕೇಳ್ತಾ ಇರ್ತಾರೆ ದಿನ ನೋಡಿದಾಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದಾಸವಾಳ ಹೂವು. ಇದು ಹೂವು ಯಾವಾಗ ಬಿಡುತ್ತೋ ನೋಡಬೇಕು, ಕಾಯ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಉದ್ದ ಬಂದಿದೆ ಪಪ್ಪಾಯ ಗಿಡ. ನೋಡಿ ನಾನು ಎಲ್ಲ ಥರನೂ ಹಾಕ್ತೀನಿ ನೋಡಿ. ಅಲೋವೆರಾ ತಲೆಗೆ ಹಾಕ್ಕೊಳ್ಳೋಕ್ಕೆ, ಕೂದಲುದುರುತ್ತಲ್ಲ, ಅಲೋವೆರಾ ಹಾಕ್ಕೊಂಡ್ರೆ ಕೂದಲು ಸ್ವಲ್ಪ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಅಲೋವೆರಾ ಗಿಡ ಒಂದು ಹಾಕಿದ್ದೀನಿ. ಆ ಕಡೆ ಇನ್ನೊಂದು ರೋಸ್ ಗಿಡ ಹಾಕಿದೆ, ಅದು ಹೊರ್ಟೋಗ್ಬಿಟ್ಟಿದೆ. ಆವಾಗ ಈ ಐಡಿಯಾ ಗೊತ್ತಿರಲಿಲ್ಲ ನನಗೆ, ಗೊತ್ತಿದ್ದರೆ ಆಗ ಗಿಡನೂ ಬಿಸಾಕೋಂಗೆ ಮಾಡ್ತಿರ್ಲಿಲ್ಲ, ಈ ಥರ ಹಾಕ್ತಿದ್ದೆ. ನೋಡಿ ಒಂದು ಬಾಳೆಹಣ್ಣು ಸಿಪ್ಪೆನೂ ಸಹ ನಾನು ಗಿಡಕ್ಕೆ ಹಾಕೋದು ನಾನು, ಚೆನ್ನಾಗಿ ಗಿಡ ಬರುತ್ತೆ ಅಂತಂದ್ಬಿಟ್ಟು. ಪಪ್ಪಾಯ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಉದ್ದ ಇದೆ ನೋಡಿ ಪಪ್ಪಾಯ ಗಿಡ, ಎಷ್ಟು ಗ್ರೀನಾಗಿ ಏನು ಸಖತ್ತಾಗಿ ಕಾಣಿಸ್ತಿದೆ. ನನಗೆ ಗಿಡಗಳು ನೋಡ್ತಿದ್ರೆ ಏನೋ ಒಂಥರ ಖುಷಿ ನನಗೆ.
ಗಿಡಗಳು ಬೆಳೆಸಬೇಕು, ತುಂಬ ಒಳ್ಳೆಯದು. ಈ ಕೆಲವರು ಮಾತ್ರೆಗಳಂತೆ ಅದೆಲ್ಲ ತಂದು ಹಾಕ್ತಾರೆ. ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ಕೋಬೇಕು ನಾವು ಅಲ್ವಾ? ಇವೆಲ್ಲ ವೇಸ್ಟ್ ಕಸಕ್ಕೆ ಹಾಕೋ ಬದಲು ಈ ಥರ ಗಿಡಕ್ಕೆ ಹಾಕಿದ್ರೆ ಗಿಡಗಳು ಅಷ್ಟು ಚೆನ್ನಾಗಿ ಬರುತ್ತೆ. ದುಡ್ಡನ್ನೆಲ್ಲ ಸುಮ್ಮನೆ ವೇಸ್ಟಾಗಿ ಏನಕ್ಕೆ ಖರ್ಚು ಮಾಡಬೇಕಲ್ವ? ಇದೊಂದು ನನ್ನೊಂದು ಐಡಿಯಾ, ಇದನ್ನು ಉಪಯೋಗಿಸಿ. ಓಕೆನಾ? Thank you, bye.